ಜರ್ನಿ ಥಿಯೇಟರ್ ಗ್ರೂಪ್ನ ಮುಖ್ಯಸ್ಥೆ ರಂಗಗೀತೆ ಜನಪದ ಗಾಯಕಿ ಮೇಘನಾ ಕುಂದಾಪುರ ಅವರು ನಮ್ಮ ಜೊತೆ ಇದ್ದಾರೆ ಈಗ ತಾನೇ ತಮ್ಮ ಅದ್ಭುತವಾದ ಪರ್ಫಾರ್ಮೆನ್ಸ್ನ ಮುಗಿಸಿ ಇಲ್ಲಿ ನಮ್ಮ ಜೊತೆ ಸೇರಿದರೆ ನಮಸ್ಕಾರ ಹೇಗಿದ್ದೀರಾ ಚೆನ್ನಾಗಿದ್ದೀರಿ ಮೇಘನಾ ಕುಂದಾಪುರ ಅವರೇ ನಿಮ್ಮ ಈ ಒಂದು ಲೈವ್ ಪರ್ಫಾರ್ಮೆನ್ಸ್ನ ಇಲ್ಲಿ ನೋಡಿ ನಮಗೆ ಬಹಳ ಆಯಿತು ಹೇಗನ್ನಿಸ್ತಾ ಅದೇ ಇಲ್ಲಿ ಪರ್ಫಾರ್ಮ್ ಮಾಡಿ ಇವತ್ತು ಸೊ ಇದು ಫಸ್ಟ್ ಟೈಮ್ ಅಲ್ಲ ಸೊ ನಾನು ಲಾಸ್ಟ್ ಟೈಮ್ ಕೂಡ ಈ ಕುಂದಾಪುರ ಕನ್ನಡ ಹಬ್ಬಕ್ಕೆ ಬಂದಿದ್ದೆ ಆಗ ಒಬ್ಬಳೇ ಬಂದಿದ್ದೆ ಸೊ ಆಗ ಇದನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು ಈ ತಂಡ ಈ ಥರ ಕಾರ್ಯಕ್ರಮಕ್ಕೆ ನಾನು ಇಡೀ ತಂಡವನ್ನು ಕರ್ಕೊಂಡು ಬರಬೇಕು ಅಂತ ನನಗೊಂದು ಆಸೆ ಇತ್ತು ಜರ್ನಿ ಥಿಯೇಟರ್ ಗ್ರೂಪ್ ಒಂದು ಸಾಮಾಜಿಕ ಕಳಕಳಿಯುಳ್ಳ ಹಾಗೂ ಸಮಾನ ಮನಸ್ಕರೇ ಸೇರಿಕೊಂಡು ಒಂದು ಕಟ್ಟಿರುವಂಥ ಒಂದು ಸಂಸ್ಥೆ ಸೊ ಇದರಲ್ಲಿ ಎಲ್ಲರೂ ಇದ್ದಾರೆ ಲೆಕ್ಚರರ್ಸ್ಗಳಿದ್ದಾರೆ ಸಿ ಎಸ್ ಸ್ಟೂಡೆಂಟ್ಸ್ಗಳಿದ್ದಾರೆ ಸೊ ನಾನು ಕೂಡ ಈಗ ಟೀಚ್ ಮಾಡ್ತಾ ಇದ್ದೇನೆ ಪಿ ಎಚ್ ಡಿ ಮಾಡ್ತಾ ಇದ್ದೇನೆ ಕೆಮಿಸ್ಟ್ರಿಯಲ್ಲಿ ಸೊ ನಾನು ಕೂಡ ಇದರಲ್ಲಿದ್ದೇನೆ ಸೊ ಇದರಲ್ಲಿ ಬರೀ ಪ್ರತಿದಿನ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ಳುವವರಲ್ಲ ಅವರ ಬಿಡವಿನ ಸಮಯದಲ್ಲಿ ಬಂದು ಥಿಯೇಟ್ರನ್ನು ಮಾಡ್ತಾ ಇರ್ತೇವೆ ಸೊ ಹಾಡು ಹಾಡು ಹಾಡೋದು ನಾಟಕ ಓದೋದು ಹೀಗೆ ಮೇನ್ಲಿ ವಿ ಫೋಕಸ್ ಆನ್ ಸ್ಕೂಲ್ ಥಿಯೇಟರ್ ದಟ್ ಇಸ್ ಕ್ಯಾಂಪಸ್ ಥಿಯೇಟರ್ ಸೊ ರಂಗಭೂಮಿ ಬೆಳಿಬೇಕಂತಾದರೆ ಒಂದು ಕಾಲೇಜ್ ರಂಗಭೂಮಿ ಬೆಳೆದರೆ ಮಾತ್ರ ಬೆಳವಣಿಗೆ ಆಗ್ತದೆ ಅನ್ನೋದು ನಮ್ಮ ಉದ್ದೇಶ ಸೊ ಹಾಗಾಗಿ ಹಲವಷ್ಟು ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲಿ ನಾವು ಒಂದು ವರ್ಕ್ಶಾಪ್ಗಳನ್ನು ಕೂಡ ಮಾಡ್ತೇವೆ ಸೊ ಹಾಗೆ ನನಗೆ ಉದಯ್ ಶೆಟ್ಟಿ ಅವರು ಹಾಗೂ ವಸಂತ್ ಗಿಳಿಯಾರ್ ಸರ್ ಅವರು ಕಾಂಟ್ಯಾಕ್ಟ್ ಮಾಡಿ ಒಂದು ಕಾರ್ಯಕ್ರಮ ಇದೆ ಬರಬೇಕು ಅಂತ ಹೇಳುವಾಗ ತುಂಬ ಖುಷಿಯಾಯಿತು ಯಾಕಂದರೆ ಒಂದೇದು ನಾನು ಮೂಲತಃ ಕುಂದಾಪುರದವಳು ಆದರೆ ನಾನಿರೋದು ಮಂಗಳೂರಿನಲ್ಲಿ ಸೊ ಹಾಗೆ ನಮ್ಮೂರು ನಮ್ಮ ಭಾಷೆ ಅನ್ನುವಾಗ ಒಂದಷ್ಟು ಖುಷಿ ಇರ್ತದೆ ಹಾಗೆ ಇಡೀ ತಂಡವನ್ನು ನಾವು ಕರ್ಕೊಂಡು ಬಂದ್ವಿ ಅವರಿಗೆ ಕುಂದಾಪುರ ಕನ್ನಡ ಬರೋದಿದ್ದರೂ ಕೂಡ ಒಂದಷ್ಟು ರಿಹರ್ಸಲ್ ಮಾಡಿ ಕುಂದಾಪುರ ಕನ್ನಡವನ್ನು ಅವ್ರ ಬಾಯಲ್ಲಿ ಬರುವಾಗೆ ಆಯಿತು ಸೊ ತುಂಬ ಖುಷಿ ಇದೆ ಇವತ್ತು ಚೆನ್ನಾಗಿ ಒಂದು ಆ ಕಾರ್ಯಕ್ರಮ ಕೂಡ ಆಗಿದೆ ಸೊ ಇನ್ನಷ್ಟು ಕಾರ್ಯಕ್ರಮಗಳು ಬರ್ತಾ ಇರ್ಲಿ ನಮ್ಮನ್ನ ಕರಿತಾ ಇರ್ಲಿ ಇದರಲ್ಲಿ ಒಂದು ಭಾಗಿಯಾಗೋದೇ ಒಂದು ಖುಷಿ ಹೋದ್ ಸರ್ತಿ ನೀವು ಒಬ್ಬರೇ ಬಂದಿದ್ರಿ ಅಂತ ಹೇಳಿದ್ರೆ ಈ ಸರ್ತಿ ನಿಮ್ಮ ತಂಡನ ಕರ್ಕೊಂಡು ಬಂದಿದ್ರೆ ಎಷ್ಟು ಜನ ಬಂದಿದ್ರೆ ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ರಿ ನಾವು ಇಪ್ಪತ್ತೆರಡು ಜನ ಬಂದಿದ್ದೇವೆ ಸೊ ನಾವೊಂದು ಹದಿನೇಳು ಹದಿನೆಂಟು ಜನ ಸ್ಟೇಜಲ್ಲಿದ್ದ್ವಿ ಮತ್ತು ನಮಗೆ ಸಪೋರ್ಟ್ ಆಗಿ ಒಂದಷ್ಟು ಜನ ನಮಗೆ ಬ್ಯಾಕ್ ಬ್ಯಾಕ್ ಸ್ಟೇಜ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಸೊ ಒಂದು ಮೂರು ಜನ ನಮಗೆ ಬ್ಯಾಕ್ ಸ್ಟೇಜಲ್ಲಿ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸೆಟ್ ಆಗಿರ್ಬೋದು ನಮ್ಮ ಬೇರೆ ಎಲ್ಲ ಹಿಡ್ಕೊಂಡು ಬರ್ಬೋದು ಅಂತ ಸೊ ಒಂದು ಇಪ್ಪತ್ತೆರಡು ಜನ ನಾವು ಮಂಗಳೂರಿಂದ ಬಂದಿದ್ದೇವೆ ಸೊ ರಿಹರ್ಸಲ್ಸ್ ಅಂತ ಹೇಳುವಾಗ ಅದೊಂದು ತುಂಬ ಕಷ್ಟದ ಕೆಲಸ ಯಾಕಂದರೆ ಎಲ್ಲರೂ ಅವರವರ ಕೆಲಸದಲ್ಲಿ ಆಗಿರೋದ್ರಿಂದ ಸೊ ಅವ್ರನ್ನೆಲ್ಲ ಒಟ್ಟುಗೂಡಿಸೋದು ಒಂದು ಕಷ್ಟ ಆದರೆ ಒಂದು ಒಬ್ಬರಿಗೆ ಸ್ಯಾಟರ್ಡೇಸ್ ಇನ್ನೊಬ್ರಿಗೆ ಫ್ರೈಡೇಸ್ ಬಿ ಸೊ ಆದಷ್ಟು ಎರಡು ತಿಂಗಳಿಂದ ನಾವೆಲ್ಲ ಸಮಯವನ್ನು ಅದಕ್ಕೆ ಮೀಸಲಿಟ್ಟು ರಿಹರ್ಸಲ್ ಮಾಡಿದ್ದೇವೆ ಸೊ ಕುಂದಾಪ್ರಕ ಕನ್ನಡದ ನಡದ ಹಾಡುಗಳನ್ನು ನಾವಿವತ್ತು ಪ್ರಸ್ತುತಿ ಮಾಡಿದ್ದೇವೆ ಈ ಜರ್ನಿ ಥಿಯೇಟರ್ ಗ್ರೂಪ್ ಶುರುವಾಗಿದೆಯವಾಗ ಎರಡು ಸಾವಿರದ ಹತ್ತರಲ್ಲಿ ವಿದ್ಯು ಚಿಲ್ಸರ್ ಹಾಗೆ ಅವರ ಗೆಳೆಯರು ಸೊ ಅವರೆಲ್ಲ ಸೇರಿಕೊಂಡು ಒಂದು ಮೂರ್ನಾಲ್ಕು ಜನರಿಂದ ಶುರುವಾದಂಥ ಒಂದು ತಂಡ ಸೊ ವಿದ್ಯುಚ್ಛಿಲ್ ಸರ್ ಅವರು ರಂಗಾಯಣದಲ್ಲಿ ಕಲ್ತು ಕಲಿತು ಕಲ್ತು ಬಂದವರು ರಂಗಾಯಣ ಮೈಸೂರಲ್ಲಿ ಸೊ ಅವರು ನಮ್ಮ ಮೆಂಟರ್ ಆಗಿದ್ದಾರೆ ನಮ್ಮೆಲ್ಲ ಕೆಲಸಗಳಲ್ಲಿ ಅವ್ರದೊತ್ತ ಸಪೋರ್ಟ್ ಆಗಿ ನಿಂತಿದ್ದಾರೆ ಸೊ ಅವರು ಸ್ಕೂಲ್ ಸ್ಕೂಲ್ಗಳಿಗೆ ಹೋಗಿ ವರ್ಕ್ಶಾಪ್ ಮಾಡಿದಾಗ ಒಂದಷ್ಟು ಜನರಿಗೆ ಹುಚ್ಚು ಹಿಡಿಸಿ ಹೋಗ್ತಾರೆ ಅಂದರೆ ಥಿಯೇಟರ್ ಮೇಲೆ ಹುಚ್ಚು ಹಿಡಿಸಿ ಹೋಗ್ತಾರೆ ಸೊ ನಾವೆಲ್ಲ ಹಾಗೆ ಜಾಯ್ನ್ ಆದ ನಾನು ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಅಲ್ಲಿ ತನಕ ನನಗೆ ಥಿಯೇಟರ್ ಅಥವಾ ರಂಗಭೂಮಿ ಅಂದರೆ ಅದು ಯಾವ್ದ್ರ ಬಗ್ಗೆನೂ ಗೊತ್ತಿರಲಿಲ್ಲ ಸೊ ಅವರು ಮತ್ತೆ ಅರ್ಜುನ್ ಬನವಾಸಿ ಸರ್ ಅವರವರೆಲ್ಲ ಬಂದು ಒಂದು ಥಿಯೇಟರ್ ವರ್ಕ್ಶಾಪ್ ಮಾಡಿದ್ರು ಹಲವಷ್ಟು ರಂಗಕರ್ಮಿಗಳು ನಮಗೆ ವರ್ಕ್ಶಾಪ್ ಮಾಡ್ತಾರೆ ಕೊಟ್ರು ಆಗ ಅಲ್ಲಿ ಹುಚ್ಚಿ ಒಂದು ಸ್ವಲ್ಪ ರಂಗಭೂಮಿಯ ಮೇಲೆ ಹಾಗೆ ನಾವು ಅದನ್ನ ಹಿಂಬಾಲಿಸಿಕೊಂಡೇ ಬಂದಿದ್ದೀವಿ ಈಗ ಬಿಡುವಿನ ಸಮಯದಲ್ಲಿ ನಾವೆಲ್ಲ ಜೊತೆಯಾಗಿ ಒಂದಷ್ಟು ಸಮಯ ಖುಷಿಯಿಂದ ಕಳಿತೇವೆ ಬಹಳ ಒಳ್ಳೆ ಕೆಲಸನೇ ಆಗಿದೆ ಅವರ ಒಂದು ಅವರು ಹುಚ್ಚಿಡ್ದು ಹೋಗಿ ಹುಚ್ಚಿಡ್ಸಿ ಹೋಗಿದ್ದು ಇವಾಗ ನಮಗೆ ಇಂಥ ಒಂದು ವೇದಿಕೆ ಮೇಲೆ ನಿಮ್ಮ ಪರ್ಫಾಮೆನ್ಸ್ ನೋಡೋ ಹಾಗೆ ಆಯಿತು ಈ ಸರ್ತಿ ಹದಿನೈದು ಇಪ್ಪತ್ತು ಜನ ತಂಡ ಬಂದಿದ್ದೀರಾ ಮುಂದಿನ ಸರ್ತಿ ಅದು ಡಬಲ್ ಆಗಲಿ ಹೀಗೆ ನಿಮ್ಮ ಒಂದು ಕಲೆಯ ಒಂದು ಸಂಘ ಏನಿದೆ ಬೆಳೀತಾ ಹೋಗಲಿ ಅಂತ ಆಶಿಸ್ತೀವಿ ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ ಥ್ಯಾಂಕ್ ಯು ಸೋ ಮಚ್ ಫಾರ್ ಪರ್ಫಾರ್ಮಿಂಗ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು